ಬಾಯಿಲೆ ಬರುವತ್ತು, ಇಬ್ಬರು ಬಾಯಿಲೆ ಬರುವತ್ತು. ಯಾಕೆ ಬರುವತ್ತಂದ್ರ ನಮ್ಮ ಮಾಳಿಂಗರಾಯನ ಮಠಮನೆ ಒಳಗ ಪೈಲಾಸಲ ನೋಡುದ್ ನಿಮ್ನ. ಯಾಕಂದ್ರ ಅಮೋಘ ಸಿದ್ಧ ಮ್ಯಾಳ ಇದ್ದಾಗ ನಮ್ಮ ಮಾಳಿಂಗರಾಯನ ಮ್ಯಾಳದವ್ರು ಯಾವಾಗೂ ಕಾಲ ಕೆದರುದು ಬಿಟ್ಟಿಲ್ಲ.
ಹೌದು.
ಹಾಡ್ಕಿ ಹೆಂಗಾಗಬೇಕಪ್ಪ ಅಂದ್ರ ಕುತ್ತಾಲ್ ಕುತ್ತಲೇನ ತೂಗಬೇಕು.
ಮುಕ್ಕೋಬೇಕು. ಹ್ಮ್.
ಸಿದ್ಧರ ಸಿದ್ಧಾಟಿಕೆ ವಿಷಯ ಮೊದಲ ಹೇಳಿದ್ವು, ನೀವು ಪುರಾಣ ಇಲ್ಲ ನಾನು ಬ್ಯಾಡ ಅಂತೇಳಿ ಸಿದ್ಧಾಟಿಕೆ ವಿಷಯ ಹೇಳಿದ್ವು. ಸಿದ್ಧಾಟಿಕೆ ವಿಷಯದಾಗೂ ನೀವು ಹಿಂಗ ಮಾಡ್ರಿ ಅಂದ್ರ ಈಗ ನಿಮಗಿಂತ ವಯಸ್ಸಾದವ್ರು ಅದಾರಲ್ಲಿ, ಅವ್ರಿಗೆ ನಿಮಕ ವಿಷಯ ಹೆಚ್ಚು ಗೊತ್ತೈತಿ.
ಅದಾರಲ್ರಿ. ಹ್ಮ್.
ಅದಕ್ಕ ಹಂಗ್ಯಾನ ಮಾಡಬೇಡ್ರಿ ದಯವಿಟ್ಟು. ಹೆಂಗೈತಪ್ಪ ಅಂದ್ರ ಎಟ್ಟ ಬುದ್ಧಿ ನಿಮಗ ದೇವ್ರು ಕೊಟ್ಟಾನ ಅಟ್ಟ ಮಾತಾಡ್ರಿ.
ಅಷ್ಟೇ ಮಾತಾಡ್ತೀವ್ರಿ ಈಗ.
ಅಲ್ಲ, ಅಟ್ಟ ಮಾತಾಡ್ಲತ್ತಿರ್ಕರಿ ಒಳಗ ಗೊಳ್ಳ ಕುಟ್ಲತ್ತಿರ್ಲಿ, ಇದ್ಯಾವ್ದಾಗುದು
ಗೊಳ್ಳ ಮಾಡಲ್ರಿ ನಾವು. ಗೊಳ್ಳ ಯಾವದ್ರಿ ಸರ್? ನಮಗೂ ತಿಳ್ರಿ, ಗೊಳ್ಳ ಯಾವ್ದು ಹೇಳ್ರಿ. ತಿಳ್ದಾಟ್ ಹೇಳತ್ತೀರಿ ಹೇಳ್ತೀರಿ ಸರ್.
ಇರ್ಲಿ. ಈಗ ನೀವು ಇನ್ನೊಂದೆರಡು ಪ್ರಶ್ನೆ ಅವ್ರಿಗೆ ಕೇಳಿ ಕೇಳಿ.
ಕೇಳೋಣಲ್ರಿ. ಹಲೋ ಹಲೋ,
ಯಾಕಪ್ಪ ಅಂತಂದ್ರ ತಮ್ಮ
ಏನಾಗಿದ್ರಿ? ಬರೀ ಗೊಳ್ಳೆ ಕುಟ್ಲತ್ತೀರಿ ಅಂತಲತ್ತಾರ ಅವ್ರು.
ಹಂಗೇನಲ್ಲ, ಆ ಇಲ್ಲಿ ತನಕನು ನಮಗ್ ಎಷ್ಟು ತಿಳಿದ ನೋಡ ಅಷ್ಟೇ ಮಾತಾಡ್ಕೋತ ಬಂದೀವಿ, ಗೊಳ್ಳಂತೂ ಎಂದೂ ಮಾತಾಡಿಲ್ಲ.
ಹ್ಮ್ ಹ್ಮ್ ತಿಳ್ದಾಟೆ ಮಾತಾಡುವಾಗ ತಿಳಿಯಾರ್ದ ಎಲ್ಲಿದ್ ಮಾತಾಡೋದು?
ಇಲ್ಲ ಹಿರಿಯರ ತಿಳಿದಷ್ಟೇ ಮಾತಾಡಿದೇವು ನಾವು, ಖರೆ ಬ್ಯಾರೆ ಅಂತೂ ಏನು ಮಾತಾಡಲ್ಲ.
ಹ್ಮ್ ಮಾತಾಡ್ರಿ. ಹೌದು.
ಇರ್ಲಿ, ಇನ್ನೊಂದು ಎರಡು ಪ್ರಶ್ನೆಗಳು ಕೇಳತ್ ಹೇಳ್ಯಾರ ಅವ್ರು.
ಹಾ, ಏನು ಕೇಳ್ತೀವ ಮಾತ?
ಏನ್ ಪ್ರಶ್ನೆ ಕೇಳೋದೈತಿಪ್ಪ ಅಂತಂದ್ರ ಸಿದ್ಧಾಟಗಳಿಗೆ ಕೇಳೋದು ಅದು.
ಏನು ಕೇಳ್ತೀರಿ? ಮತ್ತ ಅದ್ರಾಗ ಕೇಳುದು.
ಅಮೋಘ ಸಿದ್ಧ ಮುತ್ಯ ಕೈಲಾಸದಿಂದ ಭೂಲೋಕಿಗೆ ಬಂದ.
ಬಂದಾರಲ್ಲ.
ಭೂಲೋಕಿಗೆ ಬರುವಾಗ ಸರ್ವ ಸಾಹಿತ್ಯಗಳ ತಗೊಂಡು ಮುಂದ ನಂದಿ ಮಾಡ್ಕೊಂಡು ಹಿಂದ ತಂದಿ ಮಾಡ್ಕೊಂಡು ಬುದ್ಧಾಶಿದನ್ನ ಕರ್ಕೊಂಡು ಬಂದಾನ.
ಏ ಬಂದಾರ.
ಇಲ್ಲಿ ಏನು ಪ್ರಶ್ನೆ ಕೇಳೋದೈತಿಪ್ಪ ಅಂತಂದ್ರ ಆ ಸೋಮನಿಂಗ ಮುತ್ಯನ ವಾಹನ ಯಾವ್ದದ?
ಏನಿವ ಮಾತ?
ನಂದಿ ವಾಹನ ಅದು.
ನಂದಿ ವಾಹನ
ಎಲ್ಲಾ ಕಡೆ ಸೋಮನಿಂಗ ಮುತ್ಯ ನಂದಿ ಜೋಡಿನೇ ಅದಾನ, ನಂದಿ ಬಿಟ್ಟು ಎಲ್ಲಿನೂ ಆಗಲಿಲ್ಲ.
ಅದಾರಲ್ಲ. ಹೌದ್.
ಕರೆ ಅಮೋಘ ಸಿದ್ಧ ಮುತ್ಯ ಭೂಲೋಕಿಗೆ ಬರುವಾಗ ನಂದಿ ಮುಂದೆ ಬಿಟ್ಟು ತಾ ಹಿಂದೆ ಉಳ್ದಾನ.
ಹಾ.
ಇಲ್ಲಿ ನಂದಿದಿಂದ ದೂರ ಹಿಂದೆ ಬರ್ಲಾಕತ್ತಾನ.
ಹೌದ್.
ಎಲ್ಲಾ ಕಡೆ ಸೋಮನಿಂಗ ನಂದಿ ಜೋಡಿನೇ ಇದ್ದಿರ್ತಕ್ಕಂತ ಸೋಮನಿಂಗ ಮುತ್ಯ ಇಲ್ಲಿ ನಂದಿನ ಮುಂದೆ ಬಿಟ್ಟು ತಾ ಯಾಕೆ ಹಿಂದೆ ಉಳದ?
ಹೌದ್. ಯಾಕೆ ಉಳ್ದ?
ಇಲ್ಲಿ ಯಾಕೆ ನಂದಿ ಬಿಟ್ಟು ಆಗಲ್ದ ಅಂತಕ್ಕಂಥದ್ದು.
ಸಣ್ಣ ಪ್ರಶ್ನೆ ಅದ.
ಮತ್ತ ನಂದಿ ಅಮೋಘಸಿದ್ಧ ಮುತ್ಯನ ಮುಂದೆ ಹೋಗೈತಿ.
ಹೌದ್
ಈಗ ಸದ್ಯ ನಂದಿ ಕೂನ್ ಏನಾಗಿ ಉಳ್ಕೊಂಡ?
ಅನ್ನುವಂತ ಮಾತು ಹೇಳ್ತಾರ.
ಆ ನಂದಿ ಹೋಗಿರ್ತಕ್ಕಂಥ ನಂದಿ ಹೊಳ್ಳಿ ಬಂದದ ಏನ್ ಅಲ್ಲೇ ಉಳ್ದತಕ್ಕಂಥ ಇದೊಂದು ಸಣ್ಣ ಪ್ರಶ್ನೆ ಅದು.
ಹೌದ್.
ಮತ್ತೆ ಇನ್ನೊಂದು ಕೇಳೋದ ಅದು.
ಏನಿವ ಮಾತ?
ಇನ್ನೊಂದು ಏನು ಕೇಳೋದೈತಿಪ್ಪ ಅಂತಂದ್ರ ಹೊನ್ನ ಬೇವರಿಗೆ ಗ್ರಾಮದೊಳಗ ಧರ್ಮದ ಕಟ್ಟಿ ಕಟ್ಟ್ಯಾರ.
ಏನಿವ ಮಾತ? ಏ ಕಟ್ಟ್ಯಾರಲ್ರಿ.
ಆ ಧರ್ಮದ ಕಟ್ಟಿ ಕಟ್ಟಿರ್ತಕ್ಕಂಥ ಕಟ್ಟಿ ಕಟ್ಟಿಸ್ದವರಿಗೆ ಮುಟ್ಟಿಸಗುಡಲಿಲ್ಲ.
ಏ ಮುಟ್ಟಿಸ್ಕೊಡ್ಲಿಲ್ಲ.
ಆ ಏನೈತಪ್ಪ ಅಂತಂದ್ರ ತಮ್ಮ, ಅಲ್ಲಿ ಏನಪ್ಪಾ ಅಂತಂದ್ರ ಅಮೋಘಸಿದ್ಧ ಮುತ್ಯನ ಬಳಿ ಬಂದು ಕೇಳ್ತಾರ ನಾಲ್ಕು ಮಂದಿ ಧರ್ಮರು.
ಏನಾಯ್ತವ? ಏನು ಏನಂತ ಕೇಳಿದ್ರು?
ಏನ್ ಕೇಳ್ತಾರಪ್ಪ ಅಂತಂದ್ರ, ಯಪ್ಪ ಹೊನ್ನ ಬೇವರಿಗೆ ಗ್ರಾಮದೊಳಗ ಧರ್ಮದ ಕಟ್ಟಿ ಕಟ್ಟೇವಿ,
ಏನಂತ?
ಹೌದ್.
ಆ ಕಟ್ಟಿ ನಾವು ಕಟ್ಟಿಸಿದವರಿಗೆ ಮುಟ್ಟಿಸಕೊಡಲಾಗ್ಯದ, ಇದಕ್ಕ ಕಾರಣ ಏನಂದ ಕೂಡ್ಲೆ ಅಮೋಘಸಿದ್ಧ ಮುತ್ಯ ಹೇಳ್ತಾನ, ಆ ಮಕಣಾಪುರದೊಳಗ ಗುರು ಸೋಮನಿಂಗ ಮುತ್ಯ ಅದಾನ.
ಅವಾಗ ಏನಂತ?
ಆ ಸೋಮನಿಂಗ ಮುತ್ಯನ ಕಟ್ಟಿ ಶಾಂತಿಗೆ ಕರೆಸಿದ್ರಪ್ಪ ಅಂತಂದ್ರ ಕಟ್ಟಿ ನಿಲ್ತದ, ಇಲ್ಲಿಕಪ್ಪ ಅಂತಂದ್ರ ನಿಲ್ಲುವುದಿಲ್ಲ ಅಂತಕ್ಕಂತ ಮಾತ ಅಮೋಘಸಿದ್ಧ ಮುತ್ಯ ಹೇಳದ ಕೂಡ್ಲೆ ಆಯ್ತಂತ ತಿಳ್ಕೊಂಡು ಮಕಣಾಪುರಕ್ಕೆ ಬಂದ ಮುತ್ಯನ ಬಲಿ ಗುರುವಿನ ಬಲಿ ಕೇಳ್ಕೊತಾರ ನಾಲ್ಕು ಮಂದಿ ಧರ್ಮರು.
ಹೌದ್. ಹ, ಹ. ಯಾರು? ಹೌದ್. ಏನಂತ ಕೇಳಿದ್ರವ?
ಯಪ್ಪ ಗುರುವೇ, ಒನ್ನ ಬೇವರಿಗೆ ಗ್ರಾಮದೊಳಗ ಧರ್ಮದ ಕಟ್ಟಿ ಕಟ್ಟೇವಿ, ಆ ಕಟ್ಟಿ ಶಾಂತಿಗೆ ನೀವು ಬರ್ಬೇಂದ ಬರ್ಬೇಕಂದ ಕೂಡ್ಲೆ ಅವಾಗ ಸೋಮನಿಂಗ ಮುತ್ಯ ಹೇಳ್ತಾನ.
ಹ, ಹ. ಏನಂತ ಹೇಳಿದ?
ಏನ್ ಹೇಳ್ತಾನಪ್ಪ ಅಂತಂದ್ರ, ಪ್ರತ್ಯಕ್ಷವಾಗಿ ನನಗ ಬರೋದಾಗುದಿಲ್ಲ, ಆ ಮಾಯ ರೂಪದೊಳಗ ಕೋಲ ಮಿಂಚಿನ ರೂಪದೊಳಗ ನಾ ಬರ್ತೀನಿ, ಕಟ್ಟಿ ಮ್ಯಾಗ ಕೋಲ ಮಿಂಚು ಹೊಡಿತಪ್ಪ ಅಂತಂದ್ರ ನಾ ಬಂದಿನಂತ ತಿಳ್ಕೊಡ್ರಿ ಅಂತ ತಿಳ್ಕೊಂಡು ಕಟ್ಟಿ ಶಾಂತಿ ಮಾಡ್ರಿ ಅಂತ ಹೇಳೋದು.
ಏನಂತ? ಆಗೋದಿಲ್ಲ. ಹೌದು. ಹೌದೌದಲ್ಲ.
ಅಮೋಘಸಿದ್ಧ ಮುತ್ಯನ ಬಲಿ ಬಂದು ಕೇಳ್ಕೊತಾರ, ನೀನು ಕಟ್ಟಿ ಶಾಂತಿಗೆ ಬರ್ಬೇಕ ಬರ್ಬೇಕಂದ ಕೂಡ್ಲೆ ಆ ಗುರುವಿನ ಜೋಡಿ ನನ್ನ ಪಾದ ಹಸ್ತ ಭಂಡಾರದ ಪಾದ ಏನಪ್ಪಾ ಅಂತಂದ್ರ ಆ ಕಟ್ಟಿ ಮ್ಯಾಗ ಮೂಡ್ತಾವು, ಮೂರ್ದಪ್ಪ ಅಂತಂದ್ರ ನಾ ಬಂದಿನಂತ ತಿಳ್ಕೊಡ್ರಿ ಅಮೋಘಸಿದ್ಧ ಮುತ್ಯನು ಹೇಳದ.
ಹ, ಹ. ಹೌದ್. ಹೌದ್. ಹೌದೌದಲ್ಲ.
ಕಟ್ಟಿ ಶಾಂತಿ ಮಾಡುವಾಗ ಕೋಲು ಮುಂಚು ಹೊಡಿತು ಹಸ್ತಗಳ ಎಲ್ಲಿಪ್ಪ ಅಂತಂದ್ರ ಕಟ್ಟಿ ಮ್ಯಾಗ ಮೂಡುದು.
ಹೌದೌದಲ್ಲ.
ಆ ಗುರುವೇ ನಮ್ಮ ಈ ದೇವರ ಬಂದಾನ ಅಂತೇಳಿ ಅಲ್ಲಿ ಆಚಾರಗೌಡ ಸೋಮಣ್ಣ ಮುತ್ಯ ಕಟ್ಟಿ ಏರಿ ಹೋಗ್ಯಾನ.
ಹೌದು. ಹಾ, ಹೋಯಲ್ಲ.
ಈಗ ಸದ್ಯ ಯಾವುದೇ ಒಂದು ಕಟ್ಟಿ ಕಟ್ಟಬೇಕಾದ್ರ ಆ ಕಟ್ಟಿಗೆ ಪ್ಯಾಟುಣಿಗೆ ಕಟ್ತಾರ.
ಏನವ? ಏ ಕಾಡ್ತಾರಲ್ಲ.
ಅಲ್ಲಿ ಏನಪ್ಪಾ ಅಂತಂದ್ರ ಪೈರಿ ಕಟ್ತಾರ.
ಏ ಕಾಡ್ತಾರ.
ಅಲ್ಲಿ ಏನಪ್ಪಾ ಅಂತಂದ್ರ ಕಣ್ಣಿಗೆ ಪೈರಿಗಳು ಕಾಣಿಸೋದಿಲ್ಲ ಕರೆ.
ಹಾ.
ಆಚಾರಗೌಡ ಸೋಮಣ್ಣ ಮುತ್ಯ ಆ ಮಾತಿನೊಳಗೆ ಒಂದೊಂದು ಪೈರಿಗಳನ್ನ ಕಟ್ಟಿ ಕಟ್ಟಿ ಏರಿ ಮ್ಯಾಗ ನಿಂತು ಗುರುವೇ ನಮ್ಮ ಈ ದೇವರ ಬಂದಾನ ಗೇತೆ ಕರೆದಾನ.
ಏನ್ ಮಾಡ್ಯಾನ?
ಆ ಮಾಯ ಮಕ್ಕಣಪುರ ಶಿವಸ್ಥಾನ ಗದ್ದಿಗೆ ಅರಿಕೇರಿ ಅರಮನಿ ದೇವರಿಗೆ ಗುರುಮತ್ಯ ಕಟ್ಟಿ ಮ್ಯಾಗ ನಿಂತು ಹೇಳಿಕೆ ಮಾಡ್ಯಾನ.
ಹೌದು. ಹೌದು. ಹೌದಲ್ಲ.
ಮತ್ತ ಏನಪ್ಪಾ ಅಂತಂದ್ರ ಒಂದೊಂದು ಮಾತಿಗೆ ಏನಪ್ಪಾ ಅಂತಂದ್ರ ಪೈರಿಗಳನ್ನ ಕಟ್ಟಿ ಮ್ಯಾಗೇರ್ಯಾನ.
ಏನವ? ಹೌದ್.
ಒಂದೊಂದು ಮಾತಿಗೆ ಆ ಪೈರಿಗಳ ಹೆಸರೇನು?
ಹಾ, ಪೈರಿ ಅಂದ್ರ ಅದು ಕಟ್ಟಿಗೆ ಮತ್ತ ಇದು ಇಲ್ಲ. ಹ್ಮ್.
ಅಲ್ಲಿ ಏನಪ್ಪಾ ಅಂತಂದ್ರ ಕಣ್ಣಿಗೆ ಹೋಗಿ ನೋಡಿದ್ರು ಕಟ್ಟಿಗೆ ಪೈರಿ ಇಲ್ಲ ಕರೆ.
ಇಲ್ಲ ಕರೆ.
ಕರೆ ಏನಪ್ಪಾ ಅಂತಂದ್ರ ಮಾತಿನೊಳಗೆ ಪೈರಿಗಳನ್ನ ಕಟ್ಟಿ ಕಟ್ಟಿ ಏರ್ಯಾನ.
ಹೌದು.
ಆ ಏನಪ್ಪಾ ಅಂತಂದ್ರ ಆ ಪೈರಿಗಳ ಹೆಸರು ಏನು ಅಂತಕ್ಕಂಥದ್ದು
ಒಂದೊಂದ್ ಮೂರ್ ಅದಾವ, ಅವ್ ಮೂರತ್ರ ಹೆಸರೇನು?
ಹಾ ಅಂತಕ್ಕಂಥದ್ದು ಹೇಳ್ತಾರ ಅಂತಕ್ಕಂಥ ಆಸ್ಮಿಸುವ ಇಷ್ಟುಕೊಂಡ ಈಗ ಬಾಳೇನು ಮಾತಾಡಾರ ಚಾಲ ಹಾಡಿ ಸರಜೋಡಿ ಕಲಾವಂತರಿಗೆ ಪಾಳೆ ಕೊಡೋದು.
ಹೌದ್. ಚಾನ್ಸ. ಹೌದು.